ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದಂತಹ ದಾಳಿ ಪ್ರಕರಣಕ್ಕೆ ಇಡೀ ದೇಶವೇ ಖಂಡನೆ ವ್ಯಕ್ತಪಡಿಸಿದೆ. ಹಾಗೆ ಬೆಂಗಳೂರಿನಲ್ಲೂ ಟೊಯೋಟಾ ಕಿರ್ಲೋಸ್ಕರ್ ಉದ್ಯೋಗಿಗಳ ಯೂನಿಯನ್ ಮತ್ತು ಪೂಜ್ಯ ಭಾರತ ಜನಜಾಗೃತಿ ವೇದಿಕೆ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗಿದೆ. ಬೆಂಗಳೂರಿನ ಕೆಂಗೇರಿ ಉಪನಗರ ಶಿರ್ಕೆ ಸರ್ಕಲ್ನಿಂದ ಹೊಯ್ಸಳ ಸರ್ಕಲ್ವರೆಗೂ ಪಂಜಿನ ಮೆರವಣಿಗೆಯನ್ನ ಮಾಡಿ ಪಾಪಿ ಪಾಕಿಸ್ತಾನದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಯೂನಿಯನ್ ಅಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡ ದೀಪಕ್ ಎಸ್ಆರ್ ನೇತೃತ್ವ ವಹಿಸಿದ್ರು. ಪ್ರತಿಭಟನೆಯಲ್ಲಿ ಟೊಯೋಟಾ ಕಿರ್ಲೋಸ್ಕರ್ ಉದ್ಯೋಗಿಗಳು ಸೇರಿದಂತೆ ಅಂಜನಪ್ಪ, ಕೆಆರ್ ಸುಧೀರ್, ಬಿಜೆಪಿ ಮುಖಂಡ ಜೆ ರಮೇಶ್, ಲಿಂಗರಾಜು ಅವರು ಭಾಗಿಯಾಗಿದ್ದರು.
ಮಾಡಿಕೊಂಡು ಈ ದೇಶದ ವಿರುದ್ಧವಾಗಿ ಯಾರು ನಿಂತುಕೊಂಡಿದ್ದಾರೆ ಅವರ ವಿರುದ್ಧ, ಇದು ಯಾವುದೋ ಧರ್ಮದ ವಿರುದ್ಧ, ಯಾವುದೋ ಜಾತಿಯ ವಿರುದ್ಧ ಅಲ್ಲ, ಇದು ಸಂಪೂರ್ಣ ದೇಶದ ವಿರುದ್ಧ ಯಾರಿದ್ದಾರೆ ಅವರ ವಿರುದ್ಧ, ಆ ದೇಶದ ವಿರುದ್ಧ ಯಾರಿದ್ದಾರೆ.
ಏನು ಕಾಶ್ಮೀರದಲ್ಲಿ ನಮ್ಮ ಜನ ಭಾರತೀಯರು ಹತ್ಯೆ ಮಾಡಿದ್ರು, ಅದರ ವಿರುದ್ಧವಾಗಿ ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ದೇಶದ ವಿಚಾರದಲ್ಲಿ, ಮಣ್ಣಿನ ವಿಚಾರದಲ್ಲಿ ನಾವು ಯಾವತ್ತೂ ಕೂಡ ಹಿಂದೆ ಉಳಿದಿಲ್ಲ ಅಂತ ಅಂದ್ಬಿಟ್ಟು ಇವತ್ತಿನ ಈ ಸಂಖ್ಯೆ ತೋರಿಸ್ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಇದೇ ತರದ ಜನಪರವಾದಂತಹ ಹೋರಾಟವನ್ನ ಮಾಡೋಣ. ಬಟ್ ಈ ತರ ನಮ್ಮ ದೇಶದ ರಕ್ಷಣೆ ವಿಚಾರದಲ್ಲಿ, ನಮ್ಮ ಜನರ ರಕ್ಷಣೆ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಸರ್ಕಾರ ಇರಲಿ ಅದನ್ನು ಬಿಗಿಯಾಗಿ.
ಜಿಂದಾಬಾದ್, ಜಿಂದಾಬಾದ್.